ಎಲ್ಲಿ ಹೊಂಟದಿ? ಹಾ, ಒದ್ರಾಕ್ ಹೆಂಗ್ ಕಾಣತ್ತೆ ನಿನಗ?
ಏನ ಎದಕ್ ಒದ್ರಾಕತ್ತೈತಿ? ಏನಾಗೈತಿ?
ಎದಕ್ಕಂದ್ರ ಮಳಿ ಹತ್ತೈತಿ, ದನಗಳಿಗೆ ಮ್ಯಾವ ಎಲ್ಲಿ ಮಿಡಿತಿ ಎಲ್ಲ ತಿರುಗಾಡಕ್ ಹೊಂಟಿ ಅನೇಗ.
ಹಾ, ನಿನ್ನ ಸಲುವಾಗಿ ಸಾಕಾಗೈತಿ ನನಗ. ಅದಕ್ಕಾಗಿ ಯಾವ್ದಾರ ಮಠಕ್ಕೆ ಹೋಗ್ಬೇಕಂತ ಹೇಳಿ ವಿಚಾರ ಮಾಡೇನಿ. ನಿನ್ನ ಕೂಡ ಏನು ಯಾರು ಇರ್ತಾರ ಹಾಗಾಕ ನಿನ್ನ ಹೊಲಸಿ ಹೋಗ ಕಡಿ.
ಏನಂದೆ? ಎದಿಗೆ ಏರಂಗ ತಿಂದಿ ಗುಡಿ ಮಠ ನೆನಪಾಗ್ಲಿಲ್ಲ ಗಂಟಲ್ ಬರ್ರಂಗ ಗಾವಂಗ ತಿಂದ ಕೆಸಿಂದ ನಡ್ದಾನ ಗುಡಿ ಮಠ ನೆನಪಾಗಾಕತ್ಯಾವ. ಈಗ ಸರಳ ದನಕ್ ಮೇವ್ ಮಾಡ, ಹೆಣ್ಕಾಸ್ ಮಾಡ, ನಿನ್ ಹೆಣಕ ಅಳಾಕತ್ಯಾವ.
ಲೇ ನೋಡಿಲ್ಲಿ, ಇಲ್ಲಿ ಓಣ್ಯಾಗ ನಿಂತ ಗಲ್ಲ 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 ಬಾಯ್ ಮಾಡಾಕ್ ಹೋಗ್ಬೇಡ. ಒಟ್ಟು ನಿನ್ನ ಕೂಡ ಬಾಳೆ ನಂದು ಸಾಕ್ ಸಾಕ ಹೋಗೈತಿ. ಅದಕ್ಕಾಗಿ ನೀ ಏನ ನನ್ನ ಒದರಾಕ್ ಹಚ್ಚಬೇಡ ಹಿಂಗ. ನಾನು ಎಲ್ಲರ ಒಂದು ಮಠ ಸೇರ್ಕರಿಂದ ಎಲ್ಲರ ಒಂದು ಮಠದಾಗ ಇರ್ಬೇಕು ಅನ್ನೋದು ಆಸೆ ಐತಿ ನಂದು. ಏನ ನನಗೇನು ಮನಿ ಮಠ ಏನು ಯಾರು ಏನು ಬ್ಯಾಡ ನನಗೆ, ನಿಮ್ಮ ವಿಚಾರ ಬ್ಯಾಡ ನಮಗೆ, ಸಾಕಾಗೈತಿ, ನಾ ಹೋಗೇ ಬಿಡ್ತೇನೆ.
ಏ ಸುಧಾಮ, ಮಠ ನೆನಪಾತಾನ ಈಗ ಇಳಿತ್ ಬರನ ತಿಳಿತ್ ಬರ್ತಾತ. ಹಗಲೇನಂದ ರಾತ್ರಿ ಅಂದ ಮಣ್ಕೊಂಡ ಅದೊಂದ್ ಮಗಳನ್ನ ಮಾಡ್ಯಾದಿ, ಅದನ್ನ ಎಲ್ಲಾರ ಮೆಟ್ಟಿಗೆ ಹಚ್ಚು.
ಹೋಗ ಕಸಮಲ್ಲ ತಂದ ಕೆರಿಂದ. ಅಲ್ಲ, ನಾ ಒಬ್ಬ ಹಡ್ದನೇನ? ನೀನು ಕರ್ದಾಗ ಬಂದು ನನ್ನ ಮಗ್ಗಲ್ದಾಗ ಮಣಗಂತ್ಲೆ ಅದು ಹುಟ್ಟೈತಿ. ಮತ್ ತೆಗದಾಳ ಇಲ್ಲಿ ಗತ್ತ ಕೆರಿಂದ. ನಡಿ ನಡಿ, ಏನ್ ಹೇಳಾಕತ್ತೈತಿ ಇದನ್ನ?
ಏನಂದಿ? ಮೂರು ಚಂಜಿಲ ಊಟ ಮಾಡಿ ಕೂತ್ರ ಬಾ ತಂದ್ ಎಳ್ಕೊಂಡ್ ಹೋಗಿದ್ದಿ, ಮಂದಿ ಅಂದ್ರ ಕೇಳ್ತಿದ್ದಿ, ಲಬ ಲಬ ಹೊಯ್ಕೋತಿದ್ದಿ ಬರ್ದ್ರ. ಏನ್ ಮಾತ್ರ ನಿನ್ ಬಿಡಂಗಿಲ್ಲ ಬಾರು.
ಏನು ಮಂದ್ಯಾಗ ಓಣ್ಯಾಗ ಒಬ್ರು ಕಳ್ಯಾಕ ಹತ್ತಿಲ್ಲ ನಿನ್ನ ಬೇಬರ್ಸಿ ತಂದ ಕೆರಿಂದ. ನಾ ನೋಡೀಗ ಕ್ಯಾಮಿ ತೊಟ್ಟ ದೊಡ್ಡ ಸಾಧು ಆಗೇನಿ. ಸಾಧುರ್ಗಿ ತೆರೆ ಕಾಣ್ತಾನಾರ ಇಲ್ಲ, ಅರ್ಬಿಗೆರೆ ಕಿಮ್ಮತ್ ಕೊಡು. ಅನ್ನ ಬಿಡು, ಕೈ ಬಿಡ ಹೇಳ, ಬಿಡ ಬಿಡ.
ಓ ಸಾಧುನ ಚಂತನಕ ಸಾಧು ಚಂಜಿ ಹೊತ್ತು ಸೋದು ಇಂತ ಅರಿಬುಗಳು ಹಾಕೊಂಡ್ ಪವಿತ್ರ ಅರಿಬುಗಳು ಹಾಕೊಂಡ ಒಬ್ರು ಕಳ್ದಿ ಕಸಮಲ ನಡಿ. ಸಾಧು ಆಗ್ಯಾನ ಸಾಧು.
ಹೇಳಾಕತ್ತೇನಿ ನಾನು ಸುಮ್ಮ ಬಿಡ, ನನ್ನ ಕಾಡಾಕ್ ಹೋಗ್ಬೇಡ. ಇದ ರೀತಿ ಕಾಡ್ದಂದ್ರ ಮಣ್ಕೊಂದಾಗ ರಾತ್ರಿ ಆದ್ರೂ ಎದ್ದು ಹೋಗಿ ಒಂದು ಮಠ ಸೇರು ಮಗನ ಅದನ್ಯ. ಸುಮ್ಮ ಸರಳ ಹೋಗತ್ ಹೇಳಾಕತ್ತೇನಿ. ಮೊದಲು ಹೋಗ್, ಮೊದಲು ನಡಿ ಮೊದಲು.
ಎಲ್ಲಿ ಕಳ್ಸ್ಬೇಕೈತಿ? ಸರಳ ಮನಿಗ್ ನಡಿ, ನಿನಗ ಹೇಳುದ.
ನಾ ಬರಂಗಿಲ್ಲ ಅಂದ್ರ ಬರಂಗಿಲ್ಲ ನೋಡು.
ಏನು ಓಣ್ಯಾ ಗಲ ಗಲ ಬಾಯ್ ಮಾಡಿ ಮಂದಿನ ಕೂಡಿಸ್ತೀನ ಮತ್ ನಿನ್ನ ಹೊಯ್ಕೋ ನನ್ಗ ನಡಿತೆ ಏನ?
ಏ ನಿತ್ ಹೊಯ್ಕೋ, ನನಗೇನಾಗುದತ್ತಿ? ನಾ ಹೋಗವ ಅಂದ್ರ ಹೋಗವನ್. ಏ ಸುಮ್ ಬಿಡತ್ ಹೇಳಾಕತ್ತೇನಿ ಮಾತೇನ.
ಏ ಏ ಮಾಮ, ಹಿಂಗ್ಯಾಕ ಬಿಡಾಕತ್ತೀರಿ ಅಕ್ಕನ?
ಒಟ್ಟ ಒಂದು ಸೌಂಡ್ ಹರಿಯಾಕತ್ತಾಳ. ಮನೆಗೆ ಹೋದ್ರ ದನಗಳಿಗೆ ಮೇವು ತಗೊಂಡು ಬಾ, ಹೆಣಕಾಸು ಮಾಡು. ಒಟ್ಟ ನನಗೆ ಬಾಳೆ ಸಾಕಾಗೈತಿ. ಈಕ ಏನ್ ಮಾಡಾಕ್ತಾಳ ಗೊತ್ತೈತೆ? ನನ್ನ ಅಬ್ರು ಕಳ್ಯಾಕತ್ತಾಳ. ಅದಕ್ಕಾಗಿ ಎಲ್ಲಿದ್ ಏನು ಬೇಡ ಅಂತ ಹೇಳ್ಕರಿಂದ ಒಟ್ಟು ಸನ್ಯಾಸಿಯಾಗಿ ಹೋಗ್ಬೇಕನ್ನೋದು ನನಗೆ ಆಸೆ ಆಗೈತಿ. ನಿನಗೆ ಇದ್ದಿದ್ದು ಹೇಳ್ದು ಅಂದ್ರೆ ಏನು ಒಟ್ಟು ಇದ್ರಾಗ ಏನು ಬಿಡೇ ಇಲ್ಲ ಬಾರಿಲ್ಲ. ನಾ ಒಟ್ಟ ಹೋಗೋದನ್, ಒಟ್ಟ ಸಾಕಿಕ್ಕಿ ನನಗಿನ್.
ಮಾಮ ಹಿಂಗ್ ಮಾತಾಡ್ರ ಹೆಂಗ?
ಯಪ್ಪ ತಮ್ಮ, ಮನ್ಯಾಗ ಕೊಡ್ತೋಗಳು ಹೆಣ್ಣೈತೆ. ಆ ಈ ನಮನಿ ಹೆಂಗ ಮಾಡಾಕತ್ತೆ? ನಾ ಹುಡುಗಿನ ಹೆಂಗ್ ಮೆಟ್ ಹಚ್ಚು ನನ್ನ ಅರಿವಿಲ್ಲ ನಿಮ್ಗ. ಮುದುಕಾಗಿ ಬುದ್ಧಿ ಎಲ್ಲಿಟ್ಟದೆ?
ಏ ಮಾಮ, ಅಕ್ಕ ಹೇಳೋದು ಕರೆ ಐತಿ. ಅಲ್ಲ, ಇನ್ ಮ್ಯಾಲ ನೀ ಸಂಸಾರ ಸಾಕತ್ತ ಮನಿ ಬಿಟ್ಟು ಹೋದ್ರ ಆಕಿ ಹೆಂಗ್ ನಡ್ಸ್ಬೇಕ ಮನಿ ಜವಾಬ್ದಾರಿ? ಆ ತಿಳಿದವಾಗಿ ನೀನ ಹಿಂಗ ಮಾತಾಡ್ದನ?
ಲೇ ತಮ್ಮ, ನಾನು ಪಿಜ್ಜಾ ಹಾರ್ಯಾವ್ ಏನ, ಆದ್ರ ಈಗ ರಾತ್ರಿ ಎದ್ದು ಕೂತ್ ಎದಿ ಮೇಲೆ ಕೂತ್ ದಮ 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 ಗುಮ್ಮಿ ಜಸ್ತಾಳ ನಾನು ಎದಿ ಎದಿ. ಅದಕ್ಕೆ ನಾನು ಆಕಿ ಕೂಡ ಸಂಸಾರ ಬ್ಯಾಡಾಗೈತಿ ನನಗೆ.
ಅತ್ತಿ, ಮಾಮನ ಎದಿ ಮೇಲೆ ಕೂತ್ ಯಾಕೆ ಜಸ್ತಿ ರಾತ್ರಿ?
ಎದಿ ಮ್ಯಾಲ ಕೂತ್ ಜಜ್ತಾಳ ಅಟ್ಟ ಗೊತ್ತಾತ್ ನಿನಗೆ ತಮ್ಮ, ಹೇಳ್ತನ್ ಕೇಳ. ಮನ್ಯಾಗ ಜ್ವಾಳ ಇಲ್ಲ, ಹಿಟ್ ಇಲ್ಲ, ಕಾರ್ ಇಲ್ಲ, ಬ್ಯಾಳ ಇಲ್ಲ. ಅದಕ್ಕ ಇವ್ನ ಎದಿ ಮೇಲೆ ನಿತ್ತ ರಾತ್ರಿ ನೆಂಪಾಗಿ ಜಸ್ತನ. ಮನ್ಯಾಗ ಹರಿದ ಮಗಳ ತಮ್ಮ, ಗಂಡ್ ಹುಡುಗರು ನಾಯಿ ಸುತ್ತಾಕ್ದಂಗ ಸುತ್ತಾಕ್ತಾರ. ಅದಕ್ಕೆ ಅಲ್ಲಿ ಅರು ಆಯ್ತು, ಇದಕ್ಕೆ ಅರು ಬಿಟ್ಟೈತಿ, ಎಲ್ಲ ಬಿಟ್ಟ ನಿತ್ತೈತಿ ಇದು.
ಮಾಮ, ಇದು ಹಾದಿಯಾಗಿ ನಿಂತು ಮಾತಾಡೋ ವಿಚಾರ ಅಲ್ಲ, ಮನಿಗೆರೆ ನಡ್ರಿ, ಅಲ್ಲೇ ಮಾತಾಡಕ್ರೆ. ಅತ್ತಿ ನಡಿ, ನಾ ಎಲ್ಲ ಹೇಳ್ತೇನೆ ಮಾಮಾಗ.
ನೋಡಿಲ್ಲಿ, ನೀ ಏನ್ ನನಗೆ ಹೇಳುದು ಬೇಕಾಗಿಲ್ಲ, ಕೇಳುದು ಬೇಕಾಗಿಲ್ಲ. ನಾ ಅಂತರೂ ಮನೆಗೆ ಬರಂಗಿಲ್ಲ ಅಂದ್ರ ಬರಂಗಿಲ್ಲ.
ಏ ಮಾವ, ಏನ್ ಕಸ್ಮಾಲ್ ತರ ಮಾತಾಡಕತ್ತೀದಿ ನೀನು? ಎಲ್ಲಿ ಯಾಕೆ ಹೋಗ್ವಲ್ಯಾಕ? ಇಂಥವ್ರ ಮಾವ ಮುಪ್ಪಿನ ಕಾಲಕ್ಕೆ ಸಾಧು ಆಗಿ ಹೋಗ್ಯಾನಂದ್ರ ಊರ ನನ್ ಕಿಮ್ಮತ್ತಾಗಿ ಹೊಂಟೈತಿ. ನೋಡಿಲಿ, ನಾ ಹೇಳ್ತೇನೆ, ನಿನ್ನ ಮಗಳದ ನಂದ ಮದ್ವಿ ಮಾಡಸ, ಆಮ್ಯಾಲ ನೀ ಮಠಕರೆ ಹೋಗು, ಗುಡಿಗೆರೆ ಹೋಗು, ಹಾದ್ಯಾ ನಿಂದ್ರಬ್ಯಾಡ್ರಿ, ನಡ್ರಿ ಮನೆಗೆ ಮೊದಲು.
ಹಾ ಹ್ಮ್ ಹೇಳಾಕತ್ಯಾನು ಕಿಮ್ಮತ್ ಕೊಟ್ಟ ಮನಿಗ್ ನಡಿ.
ಏ ಕಸಬರಿಗೆ ಇಟ್ಟೆಲ್ಲ ಮಾತಾಡ್ಯದೆ ಅಂದ್ಮೇಲೆ ನಾ ಯಾಕೆ ಮನೆಗೆ ಬರಾಕ್ ಹೋಗ್ಲಿ? ಹೆಂಗಿದ್ರು ಒಳ್ಳೆ ಅದನ್ನ ದೇವಿನಂತ ಮದ್ವಿ ಮಾಡ್ಕೋತ ನಾ ಯಾಕೆ ಅನ್ಸಾಕ್ ಹೋಗ್ಲಿ? ಹೋಗ್ ನೀ ಬೇಕಾದ್ರ.
ಏ ಮಾಮ, ನೀ ಸುಮ್ಮನೆ ಅತ್ತಿ, ನೀ ಮುಂದೆ ನಡಿ, ನಾ ಕರ್ಕೊಂಡ್ ಬರ್ತೇನೆ ನಡಿ.
ಹಾ
ಹ್ಮ್, ಬಾಯಪ್ಪ ಕರ್ಕೊಂಡ್.
ನೋಡೋ, ನಾ ಹೇಳ್ತಾನೆ, ಇಕ್ಕಿ ಕೂಡ ನಂದು ಬಾಳೆ ಆಗಂಗಿಲ್ಲ.
ಏ ಮರ, ನಿನಗ್ ಬಾಳೆ ಯಾರು ಮಾಡತ್ತಾರು? ನನ್ನ ಮದ್ವಿ ಮಾಡತ್ ಹೇಳಕತ್ತೇನ.
ಹಾ
ಮದ್ವಿ ಮಾಡಿದ ಬಳಕ ನಿನ್ನ ತಲೆ ಮೇಲಿನ ಬಾರ್ ಕಮ್ಮ ಆಕತಿ. ಹಾ, ಆಗ ನಿಶ್ಚಿಂತಿ ಕಾಶಿ ಕಡೆಯವ್ರ ಹೋಗಕ್ಕೆತ್ತ, ಸಿರ್ಸೈಲ್ ಕಡೆಯವ್ರ ಹೋಗಕ್ಕೆತ್ತ, ಲಾಸ್ಟ್ ತಲೆ ಬಳಸ್ಕೊಂಡ್ ತಿರುಪತಿಗೆರೆ ಹೋಗಕ್ಕೆತ್ತ.
ಹಿಂಗನ? ಹೌದಾ ಅಳಿದೇವ್ರು? ಅದು ಬರಾಬರಿ ನಾನು ಹೇಳುದು.
ಹಾ
ಹಂಗಾದ್ರ ಮದುವೆನ ಮಾಡೋಣ ವ್ಯವಸ್ಥೆ ಮೊದಲು ನಡಿ ಹಂಗಾದ್ರ.
ಬಾ.
ಯಾರ್ ನೀವು? ಕೃಷ್ಣ? ಕೃಷ್ಣ,
ಅಲ್ಲ ರಾಧಾ, ನಾನು ಹೆಂಗೆ ಗೊತ್ತಾತ್ ನಿನಗ?
ನಿನ್ ಕೈಯನ್ ಕಡಗ.
ನಾವು ನಾಡಿದ್ದು ನನ್ನ ಕೈಯಾನ್ ಕಡ್ಕೊಂಡು ಎಲ್ಲರಿಗೂ ಫೋನ್ ಅದೈತಿ, ಅದು ಹೋಲ್ ಬಿಡು. ಮತ್ತು ನಮ್ಮ ಲವ್ ಸ್ಟೋರಿ ಎಲ್ಲಿ ಇರ್ಬತ್ತ? ಮತ್ತು ನೀ ಅಂತೂ ಫೋನ್ ಹಚ್ಚಿಲ್ಲ ಬಿಟ್ಟಿಲ್ಲ, ಏ ನನ್ನ ಮರತಿ ಆಮೇಲೆ ಅನ್ಸತೈತಿ ನಾನು ಎಲ್ಲಿ ಮತ್ತೆ ನೀ?
ನಾನ್ಯಾಕ್ ನಿನ್ ಮರೀಲಿ? ನಿನ್ನ ನಾನು ಇಲ್ಲಿ ಇಟ್ಕೊಂಡೇನಿ. ಅದು ಅಲ್ದ ನಮ್ಮ ಅಪ್ಪ ನಮ್ಮ ಅವ್ವ ಬಾಳ ಜಗಳಾಡಕತ್ತಾರ, ಅದಕ್ಕ ನಾನು ನಿನ್ ಫೋನ್ ಹಚ್ಚಿಲ್ಲ.
ಅಲ್ಲ, ನಿಮ್ಮ ಅಪ್ಪ ನಿಮ್ಮ ಎದುರು ಸಮಸ್ಯೆ ಹಾಕ್ತಾರೋ ಮತ್ತು ನಮ್ದು ಏನಾರು ಗೊತ್ತಾಗೈತೆ ಅವ್ರಿಗೆ?
ಏಯ್, ನಂದು ನಿಂದು ಲವ್ ಸ್ಟೋರಿ ಗೊತ್ತಾಗಿಲ್ಲ. ನಮ್ಮ ಅಪ್ಪಾಗ ಸಂಸಾರ ಸಾಕ್ ಅಂತ ಹೇಳ್ಕಿಸಿಂದ ಗುಡಿಗೆ ಹೊಂಟಾನ, ಅದು ಸಾಧುರ್ ಸನ್ಯಾಸ ಹಾಕೊಂಡ್ ಬಂದಾನ. ಮತ್ತ ನಮ್ಮವ್ವ ಏನಂತಾಳ, ಇರಾಕ್ ಹೋಗ್ಬೇಕ್ ಮಗಳದಾಳ ಮದ್ವಿ ಮಾಡಿ ಕೊಡ ಅಂತ ಹೇಳ್ಕಿಸಿಂದ ನಮ್ಮವ್ವ ಆತಾಳ. ನಮ್ಮ ಮಾವದಾನಲ್ಲ ದಮ್ಮನವ, ಅವಾಗ ಕೊಟ್ಟ ನನ್ನ ಮದ್ವಿ ಮಾಡಾಕತ್ತಾರ.
ಅವ ನಿಮ್ಮ ಮಾವ ದಮ್ಮನ ಜುಟ್ಲಿ ಅದಾನ, ಅವನ್ ಮದುವೆ ಏಕೆ ನೀ?
ಅವನ್ಯಾಕ ನಾ ಮದ್ವಿ ಆಗಕ್ ಹೋಗ್ಲಿ? ನಾನು ಇಷ್ಟಪಟ್ಟದ್ದು ನಿನ್ನ, ನಿನ್ನ ಮದ್ವಿ ಯಾಕಿನ್ ನಾನು.
ಅದ ನಿಮ್ಮ ಮಾತ್ನ ನೀ ಎಲ್ಲಾರ ನಾನು ಮದುವೆ ಆಗ್ಲಿಕ್ಕಂದ್ರ, ನೀ ನನ್ನ ಕೈ ಹಿಡಿದು ಬರ್ಲಿಕ್ಕಂದ್ರ ನಾನು ಸಾವ ನಿನ್ನ ಕೈ ಆಗೈತಿ ನೋಡ, ಅದ್ ನೀನ ತಿಳ್ಕೊ.
ನೋಡು, ಸಾಯಿ ಮಾತ್ ಯಾಕೆ ಮಾತಾಡ್ತಾ ಇದಿ ಮಾತಾಡಕತ್ತಿ ನೀನು? ನಾನು ಇರುದ ನಿನಗಾಗೇನ, ನಿನ್ ಬಿಟ್.
ಏ ಹುಡುಗಿ, ಏನ್
ನೋಡು, ನಮ್ಮವ್ವ ಒದ್ರಾಕತ್ತಾಳ, ನಾ ಹೋಗ್ಕನ. ಮತ್ತ ನಿನ್ನ ನನ್ನ ನೋಡಂದ್ರ ಮತ್ತ ಹೂಯ ಜಗಳ ತೆಗಿತಾರ ನಮ್ಮ ಅಪ್ಪ ನಮ್ಮವ್ವ. ನಾ ಹೊಕ್ಕನ, ಕೈ ಬಿಡ.
ಏ ಅಲ್ಲ, ನಾ ಇಂಥ ಮಳ್ಯಾಗ ಇಲ್ಲಿ ಬಂದನಿ, ನೀ ನನ್ ಬಿಟ್ಟು ಹೊಂಟದಿಲ್ಲ.
ನಮ್ಮವ್ವ ಒದ್ರಾಕತ್ತಾಳ, ಕೇಳಿಸ್ತತಿಲ್ಲ ನನಗ?
ನಿಮ್ಮ ಅವ್ವ ಬೇಕು, ನಾ ಬೇಕು ನಿನಗ?
ನೀನು ಬೇಕು, ನಮ್ಮ ಅವನು ಬೇಕು. ಬೇಡ, ನಾನು ಹೊಕ್ಕನ. ಮತ್ತ ಎಲ್ಲಾರ ಜಗಳ ತಕೊಂಡ್ ನಿಲ್ತಾರ ಅವ್ರು. ಹೋಗ್ತೀನಿ.
ಹೇ, ನಿಮ್ಮ ಮನಿಗೆ ಹೋದ್ಯನ್ರ ನೀನ್ ಲಗ್ನ ಮಾಡ್ತಾರ ಅವ್ರ. ಬೇಡ ಹೇಳ್ತ ಕೇಳು, ನಾವ್ ಎಲ್ಲಾರು ಇಬ್ರು ಕುಡ್ಸಿ ಓಡಿ ಹೋಗುನು.
ನಾ ಹೇಳ ಮಟ ಒಂದ್ ಸ್ವಲ್ಪ ಕೇಳ, ಅಲ್ಲಿ ನಮ್ಮ ಅವ್ವ ಇರ್ತಾಳ.
ಏನ್ ಏನ್ ಕೇಳಂಗಿಲ್ಲ ಬಿಡಂಗಿಲ್ಲ, ಸುಮ್ಮ ಹೋಗುನು ಗಪಾನಿ.
ಕೈ ಬಿಡು ನಮ್ಮವ್ವ.
ಏಯ್ ಎಲ್ಲಿ ಏನ್ ಮಾಡಾಕತ್ತೀರಿ ಇದನ್ನ?
ಬಾತಿ
ಯಾ ಆತ್ಯೋ? ಹಾ ಏಕದ ಮಾತಿ ಅಂತ ಕೇಳ್ತಿ? ಏನೇನಿದ ಏನೇನ್ ದಿನ ಕೇಳೋದ?
ಅತ್ತಿ, ನಾ ಹೇಳ್ತೀನಿ ಕೇಳಿಲ್ಲ, ನಿನ್ನ ಮಗಳನ್ನ ಮದ್ವಿ ನಾನ ಅಕ್ಕನ.
ಹಾ ಮದುವೆ ಆಕಿ ನನ್ನ ಮಗಳ ಗಂಡ ಮನ್ಯಾಗದಾನ, ನೀ ಯಾ ಏನೋ ನಡಿಯ ಕಡೆ.
ಏ ಯವ್ವ, ಅವನ್ಯಾಕ ಹಂಗ ನುಗ್ಸ್ತೀನಿ? ಅವನ ಮದ್ವಿ ಅಕ್ಕಿನಿ.
ಏನಂದಿ? ಅವನ ಮದುವೆ ಆಕಿ ಗೆಡ್ಡಿ ಕೊಟ್ಟಾರ ಗೆಡ್ಡಿ ಗಾವ್ ಅಂದಿತ್ತ. ನಿನ್ನ ಮದುವೆ ಆಗೋ ಗಂಡ ಮನ್ಯಾಗದಾನ, ನನ್ನ ನಡಿ ಮನೆಗೆ, ನೀನ ಮನೆಗೆ.
ಏ ಯವ್ವ, ಈ ಓಣ್ಯಾಗ ನನ್ ಹಿಡ್ದ ಎಳಾಡ್ ಬೇಡಕ್ ಹೋಗ್ಬೇಡ ನೀ. ನಮ್ದಿಬ್ಬರದು ಎಲ್ಲಾರ ಮದ್ವಿ ಮಾಡ್ಲಿಕ್ಕ ನಿನ್ ಗಂಡ ನಾನ್ ಐತ್ ನೋಡ.
ಅದ್ರಗಿತ್ತಿ ನಾನು ಕುತ್ತಿಗೆ ಹೋದೆ, ನಾನು ಅವರು ಕಳೆದೆ. ಏ ಹಾಟೆ ಬಾಲೆ ಅಕ್ಕ ಅಕ್ಕ ಅಂತ ಬಂದ ಬರ್ತಿದ್ಯೋ ಮನೆಗೆ. ನಾನು ತಮ್ಮ ಬಂದ್ ನಾನು ಶಾಂತ ತಮ್ಮನ ಸುಳ್ಳು ಮಾಡಿನೋ, ನೀನು ಕರೆ ಮಾಡೇನೆ. ಪರ್ಸಲ್ಯಾಗ ಬರ ನಾ ಚಾಪೆ ಹಾಸ್ಕೊಡ್ದು, ನಿನಗೆ ಊಟಕ್ಕೆ ಹಾಕಿ ಮಾಡಿದ ಉಪಕಾರ ತೀರಿಸ್ದು ನಿನ್ ಹೆಣ ಮೆರಿಗಿ ನಿನ್ ಇಟ್ಟು ಬರ್ಲಿ ಹೋದ. ಏನ್ ಮಾಡಿ ಕೂತ್ಯೋ ಗಾತ ಮಂದ್ಯಾಗ ಮೋತಿ ತೋರ್ಸಲ್ದಂಗ ಮಾಡ್ದ್ಯೋ ಬಾವ.
ಅತ್ತಿ, ಈಗಾರ ಬೇದ್ ಬೇದ್ ನಿನ್ ಮನ್ಸಿಗೆ ಸಮಾಧಾನ ಆತಲೋ. ಈಗ ನಾವು ಹೊಕ್ಕಿವ್, ನಮ್ಮನ್ನ ಬಿಟ್ಟು ಬಿಡು. ನಿಮ್ಮ ಪಡೆ ನೀವಿರ್, ನಮ್ಮ ಪಡೆ ನಾವಿರ್ತೇವೆ, ಬರ ಹೋಗುನು.
ಏ ಜೋಕ್ಮಾರ, ಹೋಗದ್ ಹೋಕಿ ಸಂಧ್ಯಾಗ ಅದ್ ಹೋಗು, ಮಂದ್ಯಾಗ ಅದ್ ಹೋಗ್ಬೇಡ.
ಯಾವ ಕುಡ್ಸಲ ಶಂಕರ್ ಮೇಲ್ ಹೊಂಟದಿಲ್ಲ.
ಏ ಆದಾವ ಆಕಿಗೆ, ಆಕೆ ನಾನು ಕೇಳಂಗಿಲ್ಲ.
ಹಾ
ನೀ ಯಾವ ಜೋಕುಮಾರ?
ಏ ಅಕ್ಕಿ ನನ್ನ ಲವರ್ದಾಳು.
ಎಟ್ನೇದವಪ್ಪ ಗಂಡಸನಿ ಈಕಿಗಿ ನೀ ಲವರ್ ಎಟ್ನೇದವ, ನಾನ ಎಟ್ನೇದವ ನನಗ ಗೊತ್ತಿಲ್ಲ. ಮತ್ತ ನನ್ನ ಮೇಲೆ ನೀವೊಬ್ಬ ಲವರ ಹೋಗ ಕೆಸಬಾಯಿ ಹೋಗ. ಇಂಥವ್ರ ಕ್ಷಣಕ್ಕೊಂದು ಬದಲಾಯಿಸ್ತಾಳ ಆಕೆ. ಹೇಳಾಕೈತ ಸುಮ್ಮ ಹೋಗ ನೀನ. ಏ ಮತ್ತೆ ಯಾವಾರ ಹಿಂಗ ನಡದ್ಲೆ ಸವಾರಿ?
ಏ ನೀವು ಹಿಂಗನಾತ್ಯಾನ ಏನ್ ನಿಮ್ ಹಕ್ಕಿಕತ್ತ ಗೊತ್ತ ಗೊತ್ತ ಅಂತ ನನಗ.
ಇವ್ ಯಾರು ಅನ್ನೋದ ನನಗ್ ಗೊತ್ತಿಲ್ಲ.
ಶಬಾಷ್ ಬವ್ವರ ಬಸನಿಂಗಿ. ಮತ್ತೇನ ಬದಾಮಿ ಜಾತ್ರೆಯಾಗ ಬಳಿ ತಗೊಂಡಿ, ಬನ್ನಡಿ ಜಾತ್ರೆ ಮುಗುಮಾಡ್ ತಗೊಂಡಿ, ಮಾಲಿಂಪುರ್ ಜಾತ್ರೆ ಕಿವ್ಯಾಣ ತಗೊಂಡಿ, ಮುಂದಿನ ಜಾತ್ರೆಗೆ ಅನ್ನೋಟಿಗೆ ಬ್ಯಾರೆದವ್ನ ಸಂಘ ಮಾಡಿದಿಲ್ಲ. ಏ ಹೋಗ ಜೋಕಮಾರ ಹೋಗ, ನನ್ನೇನು ಕೇಳ್ತಿ? ದಿನಕ್ಕಲ್ಲ ತಾಸಿಗೊಬ್ಬ ಅದ್ರ ಲೆಕ್ಕ ಸಿಗಂಗಿಲ್ಲ. ಹೋಗ ನೆಟ್ಟಗ ಮನ್ಯಾಗ ಅವ್ವ ಅಪ್ಪ ಹೇಳಿದ ಮಾತು ಕೇಳಿ ನೋಡ. ಈಕಿ ಬೇಡ ಹತ್ತಿದ ತಿಳಿ ಮಗಳ, ನಂದು ಹೊಲ ಮನೆ ಅಟ್ಟ ಹೋಗೈತಿ, ಇರಾಕ್ ನೆಲಿಲಾಗೈತ. ಹೋಗ ನಿನ್ನ ಹೋಗ ನೋಡ. ಇನ್ನೊಂದ್ ನಾಲ್ಕು ಮಂದಿನ ಮಾಡ್ನಿ ಹೆಂಗ ಸ್ಯಾವ ಅಂದ ನಿನ್ನ ಕಿಸಬಾಯಿ ಹೋದ. ಏನ್ ಬಂದ ನೀವು ಎಟ್ನೇದವ್ ಗಂಡ ಎಟ್ನೇದವ್ ಓಣಿ ಅಂತೇಳಿ ಕೇಳಾಕಿನ ಮುಂದೆ ಗೊತ್ತಾಕೈತಿ. ಬಂದಾನ ಗಡಸಿಲ್ಲ ನಾನು ಕೇಳಾಕ.
ಅವನೇನ್ ಮಾಡ್ತೀರಿ? ಬರ್ರಿ ನಾವ್ ಹೋಗುನು.
ಏ ಬಿಡ, ಅವ್ ಹೇಳುದ ಖರೆ ಐತೆ. ನೀ ಯಾವ ಭೇಟಿ ಹಾಕನ ಬರೇನ ನನ್ನ ಜೋಡಿ ದಾನತಾರ, ನಿನ್ನ ಜೋಡಿ ಕೆಲಸ ಆಗಲ್ಲ ನನಗ. ನಮ್ಮ ಅವ್ವ ನಮ್ಮ ಅಪ್ಪ ಹುಡುಗಿ ತೋರಿಸಿದ ಯಾವ ತೋರ್ಸಾರ ಅದನ್ನ ಲಗ್ನ ಹಾಕೋನು. ನಿನ್ನ ಸಂಘ ಬೇಡ, ನಿನ್ ನಿನ್ನ ಸವಾಸ ಬೇಡ, ಹೊಕ್ಕನ.
ಏ ನಿಂದಿರ್ಲಾ, ಬಿಟ್ಟು ಹೊಂಟಿರ್ಲ ನೀನು? ನಿಂದಿರ, ನಾನು ಬರ್ತೀನಿ ನಿನ್ ಜೋಡ, ನನ್ ಬಿಟ್ಟು ಹೋಗ್ಬೇಡ.
ಯವ್ವ ನನ್ನ ಮಗಳು ಹಾಳ, ನಾ ಮಂದಿಗೆ ಹೆಂಗ್ ಮೋತಿ ತೋರ್ಸ್ಲಿ? ನಾನು ಎಲ್ಲಾರು ಹೊಳಿ ಬಾವಿ ಬಿದ್ದು ಸತ್ ಹೋಗ್ತಾನ.
ಆ ಹೊಳಿ ಬಾಣಿ ಬಿದ್ದು ಸಾತಕ್ಕಿ ಏ ಮತ್ತೇನ ಬಾಟಿ ತಿನ್ನೋ ಕಡಿಮೆ ಆತನ? ಒಬ್ಬನ್ ತಗೊಂಡ್ ನಡ್ದಿಲ್ಲ, ಎಟ್ ಕೊಟ್ಟ ನಾವು ಬಾಟಿ ನಿನಗ? ಏನು ಹೆಣ್ಮಗಳ ನೀ, ಬರೀ ಯಾವ ರೊಕ್ಕ ಕೊಡ್ತಾರ ಅವ್ನ ಜೋಡಿ ಬೆಣ್ಣ ಹಚ್ಚಿ ಹಚ್ಚ ಕೊಡುದು ಒಂದಿಟ್ಟು ಬುದ್ಧಿ ಅಕಲ ಐತೆ ನಿನಗ?
ಏನು ತಮ್ಮ ಏನ್ ಮಾತಾಡತ್ತದಿ? ಬಾಡಿ ತಿನ್ನು ಹೆಣ್ಮಗಳ ಅಲ್ಲ.
ಬಾಟಿ ತಿನ್ನಕ್ಕೆ ಅಲ್ಲಿ ನನ್ನ ಕಡೆ ಎಷ್ಟು ಸಲ ಇಸ್ಕೊಂಡಿಲ್ಲ ಅಲ್ಲ, ನನ್ನ ಕಡೆ ಇಸ್ಕೊಂಡ್ ನಿನ್ನ ಮಗಳ ಬದಾಮಿ ಜಾತ್ರೆ ಕಳ್ಸೇದಿ. ಜಾತ್ರಿ ಕೇತ್ರಿ ಬೇಕಾದ್ರ ನಾನ್ ನೆಂಪಾಕಿನಿ, ಈಗ ನೆಂಪಾಗ್ಲಿಲ್ಲ ಜಾತ್ರೆಗಳು ಮುಗುದಿಲ್ಲ ಎಲ್ಲ. ಈಗ ಮತ್ತೆ ಒಂದ್ ಜೋಡಿ ಕಳ್ಸಿದ್ಲಿ ಯಾವ ನೋಡಿಲಿ. ಹಿಂಗ ಎಲ್ಲಾರು ನಡೀತಂದ್ರ ನೀ ಕೂತ ತಿನ್ನೋದು, ದಿನಕ್ಕೊಬ್ಬನ ಹುಡುಕ್ಯಾಡ್ದು, ನನ್ನಂತ ತಲಿ ಕಟ್ಟ ಸಿಕ್ಕ ತಿಳ್ಕೊನಿ. ನಿನ್ನ ನಿನ್ನ ಮಗಳನ್ನ ಓದ್ ನಡು ಊರಾಗ ಕಟ್ಟಿ ತಲಿ ಬೋಳಿ ಸುಣ್ಣ ಬಣ್ಣ ಹಚ್ಚೋದೈತೆ. ಅವನ ಅವನ್ ಹೆಣಕ್ ಬರ್ದಂಗ ಬರ್ದ್ ನಿಮಗ್ ರೊಕ್ಕ ಅವ ಮಗಳಿಗೆ. ಅವ್ ಕೇಳ್ತಾನ ಮೊಮ್ಮಗ, ಏ ಆಕಿ ನನ್ನ ಲವರ್ ಅತ್ತ. ಎಂತ ಎಟ್ ಪಿಸರುಗಳಾಗ್ಯಾರೋ ಏನೋ ಆಕಿಗಿ ಬಂದಾಳ ಆಕಿ ಕೇಳ್ತಾಳ, ಯಾರು ಗೊತ್ತೇ ಇಲ್ರಿ ನನಗ.
ಆಯ್ ಮುಚ್ಕೋರ ಯಪ್ಪ, ನಾನು ಒಬ್ರು ಕಾದಿ.
ನನ್ನ ಒಬ್ಬನ ಬಾಯಿ ಮುಚ್ಚಿ ಏನ್ ಮಾಡಕಿ ನೋಡಿಲಿ, ಮನ್ಯಾಗ ಒಲಿ ಹಚ್ಚೇದಿ ಅಂದ್ರ ಹೊರಗಿನ ಬೊಂಗ ಊರಿಗೆ ಗೊತ್ತಾಗಿರ್ತೈತಿ ಅದ. ಹಂಗ ನಿನ್ನ ಮಗಳ ನೀನು ಹೆಂಗದೈತೆ ತಿಳ್ಕೊ. ಓಣ್ಯಾಗ ಒಂದ್ ಹುಟ್ಟಿನ ಹುಡುಗರು ಹಿಡ್ಕೊಂಡ್ ಸಾಯಿ ಮುದುಕರಿಗೆ ಹೇಳ್ತಾಳ, ಈಕಿ ಬೋರೋನ್ ಮಗಳ ಅವ್ವ ಆಕಿನೇ ಹೇಳ್ತೆ ಸುಕಣ ಸುಬ್ಬಿನ ಆತಾರ ಹೇಳಾಕೈತಾಳ. ನನ್ನ ಬಾಯಿ ಮುಚ್ತಾಳ. ಮೊದಲ ಇದನ್ನ ತಿಳ್ಕೊಬೇಕಾಗಿದ್ ಗರ್ತಿ ಗಂಗವಾಗಿರ್ಬೇಕಾದ. ನಂದೊಬ್ಬನ ಬಾಯಿ ಮುಚ್ತಿ, ಊರ್ ಬಾಯಿ ಯಾರು ಮುಚ್ಚವ್ರ? ಹೋಗ್ರಿ ನಿಮ್ಮ ಕಸಬರಿಗೊಳ್ರಿ. ನಿಮ್ಮಂತವ್ರ ಜೊತೆ ನಾವು ಬಿರ್ತಿಲ್ಲ, ನಮ್ಮ ತಲೆ ತಗೊಂಡ್ ನಾವು ಹೊಡ್ಕೋಬೇಕ. ಒಂದ್ ಈಟ್ರ ನಿಮಗ ನಾಚಿಕಿ ಮಾನ ಮರ್ಯಾದಿ, ನೀವೊಂದ್ ಹೆಣ್ಣತ್ತ ನಿನಗ, ನೀವೊಂದ್ ಹೆಣ್ಣಾಗಿ ಹಾಳಾಗಿದಿ, ನಿನ್ನ ಮಗಳು ಅದ ದಾರಿ ಕಲ್ಸಿದಿಲ್ಲ. ನಿಮ್ಮ ನೋಡಿ ನಾಲ್ಕು ಮಂದಿ ಓಣ್ಯಾನವ್ರು ಅದನ್ನ ಕಲ್ತಾರ. ನಿನ್ನ ನಿನ್ನ ಇದ ನೋಡಿಲಿ, ಇದ ಲಾಸ್ಟ್. ಈಗ ಹೆಂಗ ನಾವು ಮೊಮ್ಮಗ ಕರ್ಕೊಂಡ್ ಹೋಗ್ಯಾಳ, ನಿನ್ನ ಮಗಳು ಹೊಳ್ಳಿ ಊರಿಗೆ ಬಂದ್ರ ತಿಳ್ಕೊನಿ, ಬರ್ಲಿ ಆಕಿ ಊರಿಗೆ. ಹೋಯ್ತ ನಡು ಊರಾಗ ಕಟ್ಟತ ನಿಮ್ಮನ. ಯಾವ ಬಂದ್ ನನ್ನ ಕಡೆ ಬಿಡಿಸ್ಕೊಂಡ್ ಹೋಗ್ಕ ನೋಡ್ತಾನೆ. ನಿಮ್ಮದ ತಿಂಡಿನ ಬಾಳಾಗೈತೆ ಅವ ಮಗಳದ ಊರಾಗ.
ಏ ಯಪ್ಪ, ಹಿಂಗ ಬಾಯ್ ಮಾಡ್ಬೇಡ, ನಿನ್ನ ಕಾಲ್ ಬೀಳ್ತೀನಿ ಇಲ್ಲಿ ಹೋಗ್ಯಪ್ಪ.
ಹಾಗೆ ಕಾಲು ಬೀಳ್ತಾವ ಕಾಲ, ನಿನ್ನ ದರಿದ್ರ ಕೈದೆ ನನ್ನ ಕಾಲು ಬಿದ್ರೆ ನನ್ನ ಕಾಲು ಕೊಳ್ತಾವ. ನಿಮ್ಮ ನಿಮ್ಮ ನೋಡಿಲಿ, ಕೈ ಬೀಳ್ತಾನೋ ಕಾಲ್ ಬೀಳ್ತಾನೋ ಕೊಟ್ಟದ್ರಾಕ ಬರ್ತಾನೋ ಹೊಳ್ಳಿ. ಅಲ್ಲ ನಾ ಹೋದಬ್ರು ಹೋಕತಿ. ಅವನವನು ಏನ ಯಾರ್ ಜೋಡಿಯಾಕ ಇರುವಳಕ್ ನಿನ್ನ ಮಗಳ ಲಾಸ್ಟ್ ನನ್ನ ಜೋಡಿಯಾಗ ನಿಯತವಾಗಿರ್ತಾವ ನಾ ತಿಳ್ಕೊಂಡಿನಿ. ಮತ್ ಗಾಂವ್ ಯಾವ ಬಾಟಿ ಕೊಟ್ಟಂಕ ಆತಾನೋ ತಿಂಕತ್ ಕೂತಾಳ ಇಲ್ಲಿ ಮನ್ಯಾಗ ಕಳಿಸಿ ಕೂತಾಳ. ನೋಡಿಲಿ, ಮನ್ಯಾಗ ಮಾಡಿದ ಗಡಿಗೆ ಬಾಯಿ ಮುಚ್ಚಬೋದ, ಊರವ್ರ ಬಾಯಿ ಮುಚ್ಚಕ್ ಯಾರಿಂದ ಸಾಧ್ಯ ಇಲ್ಲ. ಊರ ಹೊಯ್ಕೋತತ್ ನಿನ್ನ ಮಗಳ ಹಿಂಗಾತ. ಆದ್ರ ಇರುವತಕ್ ನಾ ತಿದ್ದಿ ಬುದ್ಧಿ ತರ್ಬೇಕಣೆ. ನೀ ಅವನ ಮೊದ್ಲು ಹಿಂಗದಾಳ ಅಂದ್ರ ಮತ್ತ ಮಗಳ ಹಂಗಿರಕಿಲ್ಲ. ಅವು ಮೂರ್ ಹರಿದ್ರ ಮಗಳ ಆರ್ ಹಡಿದನ್ ಸುಳ್ಳನ. ಮೂ ಅವು ಇದ್ದಾಕಿ ಮೂರಕ್ ಮಾಡಕಿ, ಮಗಳ ಇದ್ದಾಕಿ ಆರ್ ಮಾಡಕಿ. ಹಾಗ ನಿನ್ನ ದರಿದ್ರ ಹೆಂಗ್ಸ ಹೋಗ.
ಬಂದ ಇಲ್ಲಿ ಓಡಿ ನೋಡಿಲಿ. ಇನ್ನೊಂದು ಸಾರಿ ಎಲ್ಲಾರ ನಿನ್ನ ಮಗಳ ಇಲ್ಲಿ ನಮ್ಮ ಊರಾಗ ಕಂಡ್ರ ತಿಳ್ಕೊ, ಮೊದಲ ನಿನ್ನ ಓದ ಕಟ್ತಾನ, ಆ ನಂತರ ಬರಕ್ಕಿಂತ ನಿನ್ನ ಮಗಳ ಬರ್ಲಿಕ್ಕೆ ಬವ್ವಾರ ಬಸ್ ನಿಂಗೆ ನನ್ನ ಹೆಂಗ ರಕ ರಕ ಚಿಕ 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 ಎಣಸ್ಕೊಂಡರ್ಲಿ ಹಂಗ ಬಡ್ಡಿ ಗೋಸಲಿ ಮಾಡ್ಲಿಕ್ಕಾರ ನಮ್ಮ ಅಪ್ಪನ ಮಗನ ಅಲ್ಲ ತಿಳಿ.
ಹೋಗೋ ಯಪ್ಪ ಹೋಗ.
ಅದನ್ನ ನೀ ಹೇಳಕ್ ಹೋಗ್ಬೇಡ ನನಗ. ಹೋಗಣಾಕೆ ನಿನ್ನ ಮನಿಗ್ ಬಂದ ನಣ ಯಾವ ಜೋಡಿ ಕಳ್ಸಿದೆ ಅವನು ಯಾವ ನೋಡವ ಎಟ್ ಇಟ್ಟು ಕೊಡ್ತಾನ ಇಟ್ಟು ಕೊಡ್ತಾನ ಇಸ್ಕೊಂಡ್ ಹಚ್ಚಣ್ಣ ಕಾಮ್ಗ ಕೈ ಮಾಡಬೇಡ.
ಹೋಗಪ್ಪ, ನಿನ್ ನಿನ್ ಕೈ ಮುಗಿತೀನಿ ಹೋಗ.
ನಾ ಹೊಂಟೇನಿ, ನನಗ ನೀ ಕೈ ಮಾಡೋದೇನು ಅವಶ್ಯಕತೆ ಇಲ್ಲ. ಅವನು ಪಾಟ್ನೆ ಹೊಂಟದನಿ.
ಹೋಗ, ನನ್ನ ಮನಿ ದಾಟಿ ಹೋಗಪ್ಪ ನೀ.
ಹಾ, ನಿನ್ನ ಮನಿ ದಾಟಾಕೆ ನಿಮ್ ಮನಿಗ್ ಬಂದ, ನಿಮ್ಮ ಅಪ್ಪನ ಮನಿಗ್ ಬಂದನ.
ಹಾದೇ ನಿಂತ ಗಲಗಲ ಬಾಯ್ ಮಾಡಿದಾರ ಓಣ್ಯಾನ ಮಂದಿ ಏನ್ ಅಂದಿತ್ತು ನನಗ?
ಹೊಯ್ಕೊಂಡ್ ಮಂದಿನ ಕುಡಿಸ್ತೀನಿ ನಾ, ಹೊಯ್ಕೊಂಡ್ ಸೋಮ ಅಟ್ಟಕ ಬಿಟ್ಟನೆ
ಹೋಗೋ ಹೋಗೋ, ನಿನ್ ಸರಗ್ ಹರಿನೇ ಇಲ್ಲಿದ.
ಹೊಂಟನೆ.
ಯಾವ ಅವ್ ನನ್ ಬಿಟ್ಟು ಹೋದ.
ಬಿಟ್ಟು ಹೋದ.
ಹ್ಮ್
ನನ್ನ ಮಾನ ಮರಾದಿ ಏನು ಉಳಿಲಿಲ್ಲ ಯವ್ವ. ನಿನ್ನ ದಶಿಂದ ನಿನ್ನ ಹಡದ್ರ ಕುತ್ತಿಗೆ ಹಿಚಿಕಿನಿ ಅಂದ್ರ ತಣ್ಣಗಿರ್ತೈತ್ ನೋಡ್ ನನ್ ಜನ್ಮ.
ಯವ್ವ ಮೊದಲ ನಿಂದ ತಪ್ಪ. ಯಾವ ರೊಕ್ಕ ಕೊಡ್ತಾನೋ ಅವನ ನಳೆ ಹತ್ತಿದ್ಯವ್ವ ನೀ.
ಯವ್ವ ಬಾಯಿ ಮುಚ್ಚ, ಅಣಿಬ್ಯಾಡ. ನಿಮ್ಮ ಅಪ್ಪ ಕೇಳಿಸಿತ್ತು, ಮತ್ತ್ಯಾಕ ಬಂದೆ?
ಯವ್ವ ಹೊಮ್ಮನ ಇದ್ರಿ ಬಂದ ಎಲ್ಲಾ ಅವನ್ ಮುಂದ್ ಹೇಳಣ, ಅವ್ ಕೈ ಬಿಟ್ಟ ಹೋದ್ ನನ್ ನಡು ನೀರಾಗ.
ಹೋದ ಬಾಳ್ ಚಲೋ ಆತ, ಇನ್ನು ಚಿಂತೆ ಮಾಡ್ಬೇಡ. ಮನ್ಯಾಗ ಹಳೆ ಅದಾನು, ಅವಾಗ ಕೊಟ್ಟು ನಿನ್ನ ಮದ್ವಿ ಮಾಡ್ತಾನ. ಬಾ ಹೋಗುನ.